ಯಾವ್ಯಾವುದು ಚಿಕ್ಕದದ ಅದು ಒಂದು ದಿವಸ ಮರೆಯಾಗ್ತದೆ, ಮರೆಯಾಗ್ತದೆ. ನಾನೂ ಮರೆಯಾಗ್ತೇನೆ, ನೀವು ಮರೆಯಾಗ್ತೀರಿ. ಇದಕ್ಕೆ ಪರಿಮಿತಿ ಅದ, ನನಗೂ ಪರಿಮಿತಿ ಅದ, ನಿಮಗೂ ಪರಿಮಿತಿ ಅದ. ಬರೇ ದೇಹಕ್ಕಲ್ಲ, ಮನಸ್ಸಿಗೂ ಪರಿಮಿತಿ ಅದ, ಬುದ್ಧಿಗೂ ಪರಿಮಿತಿ ಅದ. ಎಲ್ಲ ತಿಳ್ಕೋತೇವಿ ಅಂತ ಈಗ ಆಗೋದಿಲ್ಲ. ಏನೆಲ್ಲ ಮಾಡಬಲ್ಲೇವಿ ಅಂತ ಕನಸ ಕಂಡ್ರೂ ಸಹಿತ ಅದನ್ನು ಮಾಡೋಕ್ಕಾಗೋದಿಲ್ಲ. ಎಲ್ಲ ಆಗ್ತದೆ ಹೇಳಿ? ನಾನು ಎತ್ತಬಲ್ಲೆ, ನನ್ನ ಶಕ್ತಿಗೆ ಒಂದು ಮಿತಿ ಅದ. ಭಾಳ ಆದ್ರೆ ಒಂದು 10 ಕಿಲೋ ಎತ್ತಬಲ್ಲೆ, ನೀವು 10 ಚೀಲ ಎತ್ತಬಲ್ಲಿರಿ. 11 ನಿಮಗೆ ಆಗೋದಿಲ್ಲ, ನನಗೆ 11 ಕಿಲೋ ಆಗೋದಿಲ್ಲ. ಪರಿಮಿತಿಗಳಿವೆಲ್ಲ. ನನ್ನ ನೋಡಿ ನಿಮಗೆ ಬಹಳ ಜೋರು ಅನಿಸ್ಬೋದು, ಇವಾಗೇನು ಎತ್ತಕ್ಕಾಗೋದಿಲ್ಲ, ನಾವು 10 ಎತ್ತೇವಿ ಕಿಲೋ ಕ್ವಿಂಟಲ್ ಅನಿಸ್ಬೋದು. ಆ ಬಳಿಕ 11 ಎತ್ತವ್ರು ನೋಡಿದರೆ ಮುಗ್ದ ಹೋಯ್ತದ. ನೋಡ್ಬೇಕು, ಈ ಜಗತ್ತಿನಾಗ ಎಷ್ಟು ಕೆಲಸ ನಡೆದದ, ಎಷ್ಟು ಅದ್ಭುತ ಕೆಲಸ ನಡೆದಾವ. ಇದಕ್ಕೇನರೆ ನಮಗೆ ಆಗ್ತದೇನು? ಇಷ್ಟು ಇದಕ್ಕೆಲ್ಲ ಗೆಲ್ಲೋದಾಗ್ತದೇನು? ಇದನ್ನು ಮೀರಕ್ಕಾಗ್ತದೇನು ಹೇಳಿ? ಈಗ ಓಡ್ತೇವಿ, ಎಷ್ಟು ಓಡಬಲ್ಲೆವಿ? ಒಂದು ನಿಮಿಷಕ್ಕೆ 1 ಕಿಲೋಮೀಟರ್ ಓಡಬಲ್ಲೆವಿ ಅಂತ ಇಟ್ಟುಕೊಳ್ಳಿ. ಒಂದು ನಿಮಿಷಕ್ಕೆ 1 ಕಿಲೋಮೀಟರ್. ಆದರೆ ಇಲ್ಲೊಂದು ಕಿರಣ ಹಿಂಗೆ ಹೋಗ್ತದೆ, ಒಂದು ಸೆಕೆಂಡಿಗೆ 3 ಲಕ್ಷ ಕಿಲೋಮೀಟರ್ ಓಡ್ತದೆ. ಯಾರೇ ದಾಟಕ್ಕಾಗ್ತದೇನು? ಒಂದು ಸೆಕೆಂಡಿಗೆ 3 ಲಕ್ಷ ಕಿಲೋಮೀಟರ್ ಓಡ್ತದೆ. ನಾವೆಟ್ಟು ಓಡಬಲ್ಲೆವು? ನಿಮ್ಮ ಮೊಬೈಲ್ದಿಂದ ಓಡ್ತದಲ್ಲ, ನಿಮ್ಮ ಸುದ್ದಿ ತಗೊಂಡು ಓಡ್ತದೆ, ತತ್ಕ್ಷಣ ಅಮೆರಿಕಕ್ಕೆ ಹೋಗ್ತದೆ, ಮರುಕ್ಷಣ ಇಲ್ಲೇ ಇರ್ತದೆ, ಸೆಕೆಂಡ್ ಬೇಕಾಗೋದಿಲ್ಲ, ಎಷ್ಟು ವೇಗವಾಗಿ ಓಡ್ತದೆ. ನೀವೇ ಓಡಿ ಹೋಗೋದಾಗಿದ್ರೆ ಎಷ್ಟು ದಿವಸ ಹಿಡಿತಿರ್ತದೆ ಹೇಳಿ? ಜಗತ್ತಿನಾಗ ಅದ್ಭುತದೆ. ಅದಕ್ಕೆ ಓಡು, ಸೋಲ್ಸು, 1ನೇ ನಂಬರ್ ಬಾ. ಆದರೆ ನನ್ನ ಹಂಗೆ ಓಡವನೇ ಇಲ್ಲ ಅನ್ನೋ ಬೇಡ ಅಷ್ಟೇ. ಇದ ನೀತಿ. ನಿನ್ನ ಪರಿಮಿತಿಯನ್ನ ನೀನು ತಿಳ್ಕೋ. ಎಲ್ಲ ತಿಳಿತು ಅಂತ ಹೇಳಬೇಡ, ಎಲ್ಲ ಮಾಡ್ತೇನೆ ಅಂತ ಹೇಳಬೇಡ. ನಾನು 1ನೇ ನಂಬರ್ ಅಂತ ಸುಮ್ಮನೆ ಇವರು ನೋಡಿ ಹೇಳು, ಜಗತ್ತು ನೋಡಿ ಹೇಳಬೇಡ.
ಹಿಂದೆ ಉಳಿದವರ ದೃಷ್ಟಿಯಿಂದ ನಾವು ಮುಂದೆ ಆದವರಷ್ಟೇ. ಈಗ ನೀವು ಕೆಳಗೆ ಕೂತೀರಂತ ನಾ ಮ್ಯಾಲ ಕೂತೀನಿ, ಮ್ಯಾಲ ಅಂತಾರೆ ಇದಕ್ಕೆ. ನನಕ್ಕಿಂತ ಮ್ಯಾಲ ಪರದೆ ಅದ, ಮ್ಯಾಲ ಅದು ಮ್ಯಾಲದ. ಅದಕ್ಕಿಂತ ಮ್ಯಾಲ ಒಂದು ಪಕ್ಷಿ ಕೂತದ, ಅದಕ್ಕನಿಸ್ತದ ಎಲ್ಲರೂ ಕೆಳಗ ಅನ್ಸೋದಿಲ್ಲ. ಒಂದು ಐನ್ಸ್ಟೈನರ ರಿಲೇಟಿವಿಟಿ ಸಿದ್ಧಾಂತ ಸುಮ್ಮನೆ ಒಂದು ಮಜಾ ಹೆಂಗಿರ್ತದೆ. ಒಂದು ಬೆಟ್ಟಿತ್ತು ಹಿಂಗೆ, ಕೆಳಗೆ ಒಂದು ಮನೆ, ಆ ಮನೆಯ ಎದುರಿಗೆ ಒಂದು ಎಮ್ಮೆ ಕಟ್ಟಿದ್ರು ಆ ಮನೆಯವರು. ಬೆಸ್ಟ್ ಎಮ್ಮೆ ಅದು, ಬಹಳ ಪುಷ್ಟವಾಗಿತ್ತು. ಅಂಥ ಎಮ್ಮೆ ಅದು ಮೇಯ್ತಿತ್ತಲ್ಲೇ. ಮಾಲೀಕ, ಎಮ್ಮೆಯ ಮಾಲೀಕ ಅಲ್ಲೇ ನಾವ ಭಾಳ ದೊಡ್ಡವ. ಅವ ಮ್ಯಾಲ ಹೋದ, ಎದರ ಮೇಲೆ? ಗುಡ್ಡದ ಮ್ಯಾಲ ಹೋದ. ಹೋಗಿ ಮ್ಯಾಲ ನಿಂತು ನೋಡ್ದ, ಎಮ್ಮೆ ಒಂದು ಇಟ ಕಾಣಿಸ್ತಿತ್ತು. ಎಷ್ಟು? ಒಂದು ಇಟ, ಬಹಳ ಎತ್ತರ ಗುಡ್ಡ. ಗುಡ್ಡದ ಮ್ಯಾಗಿಂದ ಎಮ್ಮೆ ನೋಡಿದ ಕೂಡಲೇ ಒಂದು ಇಟ ಕಾಣಿಸ್ತಿತ್ತು. ಅವ ಅಂದ, ಎಷ್ಟು ಸಣ್ಣದದ ನಮ್ಮ ಎಮ್ಮೆ ಅಂದ. ಅದೇ ಕ್ಷಣಕ್ಕೆ ಎಮ್ಮೆ ಮ್ಯಾಲ ನೋಡ್ತು, ಗೊತ್ತಾಯ್ತ? ಎಮ್ಮೆ ನೋಡ್ತು, ಅದು ಅಂತೂ ನಮ್ಮ ಮಾಲೀಕ ಇಟಿಟ ಕಾಣಿಸ್ತಾನಲ್ಲ. ಯಾರು ಸಣ್ಣವರು, ಯಾರು ದೊಡ್ಡವರು? ಇದು ರಿಲೇಟಿವಿಟಿ ಸಿದ್ಧಾಂತ, ಇದು ವಿಜ್ಞಾನ. ಇದು ಯಾರು ದೊಡ್ಡವರು, ಯಾರು ಸಣ್ಣವರು? ಕೆಳಗೆ ನಿಂತು ನೋಡಿದರೆ ಮ್ಯಾಲಿದ್ದವರು ಸಣ್ಣವರು, ಮ್ಯಾಲ ನಿಂತು ಹೋಗಿ ನಿಂತು ನೋಡಿದರೆ ಕೆಳಗಿದ್ದವರು ಸಣ್ಣವರು. ನಿಜವಾಗಿಯೂ ಸಣ್ಣವರು ಯಾರು ಹೇಳಿ? ಇದು ವಿಜ್ಞಾನ ಎಷ್ಟು ಮಜಾ ಇರ್ತದೆ. ಹೋಲಿಕೆಯಿಂದ ಒಬ್ಬರು ದೊಡ್ಡವರು, ಒಬ್ಬರು ಸಣ್ಣವರು. ಹೋಲಿಕೆಯಿಂದ ಒಬ್ಬ ಬುದ್ಧಿವಂತ, ಒಬ್ಬ ಬುದ್ಧಿ ಕಡಿಮೆ ಇದ್ದವ. ಆದರೆ ಹೋಲಿಕೆಯನ್ನು ತೆಗೆದು ಹಾಕಿ ಬಿಟ್ಟರೆ ಯಾರು ಬುದ್ಧಿವಂತರು ಅಲ್ಲ, ಯಾರು ಬುದ್ಧಿ ಕಡಿಮೆ ಇದ್ದವರು ಅಲ್ಲ. ಎಲ್ಲರೂ ಸತ್ಯದ ಆ ಕ್ಷೇತ್ರದಲ್ಲಿ ಸುಮ್ಮನೆ ತೇಲುವಂಥ ಸುಮ್ಮನೆ ಒಂದು ಅಂಶಗಳವ. ಎಲ್ಲದ ಹೇಳಿ?
ನಾವು ತಿಳ್ಕೋತೇವೆ, ನಾವು ಬುದ್ಧಿವಂತರಂತ ಇಟ್ಕೊಳ್ಳಿ. ಎಲ್ಲವನ್ನು ತಿಳ್ಕೊಂಡು ಮುಗಿಸಬೇಕಂದ್ರೆ ಎಲ್ಲರೇ ಸಾಧ್ಯದ ಏನು? ನನಗೆಲ್ಲ ತಿಳಿತು ಅಂತ ಎಲ್ಲರೇ ಸಾಧ್ಯದ ಏನು ಹೇಳಿ? ನಾವು ಅಂತೇವೆ, ನಾವು 1ನೇ ನಂಬರ್ ಬಂದೇವಿ, ಅದು ರ್ಯಾಂಕ್ ಹೋಲ್ಡರ್ ಅದೇವಿ, ಎಲ್ಲ ಸರಿ, ಆದರೆ ಅದಕ್ಕೆ ಅರ್ಥ ಏನು ಅಂತ ಎಲ್ಲ ಗೊತ್ತು. ನಮ್ಮ ಬುದ್ಧಿಗೆ ಒಂದು ಮಿತಿಯದ ಅನ್ನೋದನ್ನು ಮರಿಬಾರ್ದು. ನನಗೆಲ್ಲ ತಿಳಿತದ, ಆದ್ದರಿಂದ ನಾ ಹೇಳಿದ್ದೇ ಸತ್ಯ ಅಂತ ಹೇಳಕ್ ಹೋಗಬೇಡ. ಯಾಕೆ? ನನಗೆ ತಿಳಿಯೋದು ಮಿತವಾಗಿರ್ತದ, ಪರಿಮಿತವಾಗಿರ್ತದ. ಪರಿಮಿತವಾಗಿ ಎಲ್ಲರಿಗೂ ಎಲ್ಲವೂ ಜಗತ್ತಿನಾಗಿರೋದೆಲ್ಲವೂ ತಿಳಿತದೇನು? ಸಾಧ್ಯವೇ ಇಲ್ಲ. ಯಾರೇ ಯಾರೇ ಇರಲಿ ಹಂಗೆ ಆಗೋದಿಲ್ಲ. ಒಬ್ಬರಿಗಿಂತ ಒಬ್ಬರಿಗೆ ಸ್ವಲ್ಪ ಹೆಚ್ಚು ತಿಳಿತಿರಬೇಕು. ನನಗಿಂತ ನಿಮಗೆ ಹೆಚ್ಚು ಗೊತ್ತದೆ. ಯಾಕೆ? ನೀವು ವ್ಯವಹಾರ ಕ್ಷೇತ್ರದಾಗದಿರಿ, ನಿಮಗೆ ಜಗತ್ತು ಬಹಳ ಗೊತ್ತಾಗ್ಯದ. ನನಗೆ ಗೊತ್ತಾಗೋದಿಲ್ಲ. ಊರು ಬಿಟ್ಟು ಹೊರಗಿದ್ದ ಬಳಕ ಊರಾಗ ಏನು ನಡೀತದೆ ಹೆಂಗೆ ಗೊತ್ತಾಗೋದು? ನನಗಿಂತ ಬಹಳ ಗೊತ್ತದ ನಿಮಗೆ. ಆದ್ರೆ ಹಂಗೆ ಹಿಂಗೆ ತಿಳ್ಕೊಬಾರ್ದು, ನಮ್ಮಂಗೆ ತಿಳಿದವರ ಇಲ್ಲ ಅಂತ ನೀವು ತಿಳ್ಕೊಬಾರ್ದು ಅಷ್ಟೇ. ನಿಮಗೂ ಗೊತ್ತಾಗಲಾರದ್ದು ಇನ್ನೊಬ್ಬರಿಗೆ ತಿಳಿದಿರ್ತದೆ. ಈಗ ಆಗೋದಲ್ಲೇ ನಮ್ಮ ಮನ್ಯಾಗ ಎಷ್ಟೋ ಸಲ ಆಗ್ತದೆ. ಸಾಹೇಬರು ಎಲ್ಲ ಆಫೀಸ್ ಮುಗಿಸ್ಕೊಂಡು ಬಹಳ ದೊಡ್ಡ ಸಾಹೇಬರು, ಬಹಳ ದೊಡ್ಡವರು, ಅಲ್ಲಿ ಆಫೀಸ್ದಾಗ ಮೇಲಾಧಿಕಾರಿಗಳು ಎಲ್ಲ ಮುಗಿಸ್ಕೊಂಡು ಬರುವಾಗ ಹೆಂಡತಿ ಹೇಳಿರ್ತಾಳೆ, ಒಂದಿಷ್ಟು ಕಾಯಿಪಲ್ಯ ತಗೊಂಡು ಬರ್ರಿ ಅಂತ ಹೇಳಿರ್ತಾಳೆ, ತಗೊಂಡು ಬರ್ತಾರೆ. ಅವಾಗ ತಂದು ಇಡ್ತಾರ. ಆಕೆ ಅದನ್ನು ಬಿಚ್ಚಿ ನೋಡ್ತಾಳೆ, ನಿಮಗಿಷ್ಟು ಬುದ್ಧಿ ಇಲ್ಲಲ್ಲ, ಚಲೋ ಕಾಯಿಪಲ್ಯ ಯಾವುದು, ಹಳಿದ ಕಾಯಿಪಲ್ಯ ಯಾವುದು, ಇಷ್ಟು ತಿಳಿಬಾರ್ದ ನಿಮಗೆ. ಅವರು ಸಾಹೇಬರೇ, ಆದ್ರೆ ಏನು ಮಾಡೋದು ಹೇಳಿ? ನಮ್ಮ ಮಿತಿ ನಾವು ಒಪ್ಕೋಬೇಕು. ಅಲ್ಲಿ ನಾವು ಆಫೀಸ್ ನಡೆಸಿದರೆ ನನಗಂತಿಯಲ್ಲ ಹಿಂಗೆ ನಾನು ಎಲ್ಲ ತಿಳಿದಾವ ಅಂತ ಅಲ್ಲಿ ಅಂದ್ರೆ ಅವ್ರಂತಾರೆ ಆಫೀಸ್ನಾಗಷ್ಟೆ, ಆಫೀಸ್ನಲ್ಲಿ ಅಷ್ಟೆ, you know everything about ಅಲ್ಲ, ಅಲ್ಲೇ in your office about your files. ನಿಮಗೇನು ಗೊತ್ತದ? ಮಾರುಕಟ್ಟೆ ಗೊತ್ತದ ನಿಮಗೆ?
ನಾವು ಕೆಲವು ಕ್ಷೇತ್ರದಾಗ ಚೆನ್ನಾಗಿರ್ತೇವೆ, ನೀವು ಕೆಲವು ಕ್ಷೇತ್ರದಾಗ ಚೆನ್ನಾಗಿರ್ತೀರಿ. ನಾವು ಬಂದ ಆಫೀಸ್ದಾಗ ನಮ್ಗೆ ತಿಳಿತದ ಅಂತೇವೇನು? ಹಂಗೆ ನೀವು ಆಫೀಸ್ ಬಿಟ್ಟು ಮನೆಗೆ ಬಂದ ಬಳಿಕ ಎಲ್ಲ ತಿಳಿತು ಅಂತ ಹೇಳಬೇಡಿ. ಒಂದು ಕಪ್ ಚಹಾ ಮಾಡಿ ನೋಡೋಣ, ಆಗೋದಿಲ್ಲ. ಒಂದು ರೊಟ್ಟಿ ಬಡೀರಿ, ಆಗೋದಿಲ್ಲ. ತಿನ್ನೋದಕ್ಕಷ್ಟಿರುವಾಗ ಬಡಿಯೋದು ಎಲ್ಲಿ ಸಾಧ್ಯ ಆಗ್ತದೆ ಹೇಳಿ? ಅಷ್ಟು ಮಿತಿ ಅದ. ಈ ಮಿತಿಯನ್ನು ತಿಳ್ಕೊಂಡು ಬದುಕೋದೇ ನೀತಿ ಇದೆ.